ನಟ ಕಮಲ್ ಹಾಸನ್ ನಟನೆಯ ಥಗ್ ಲೈಫ್ ಸಿನಿಮಾ ಒ ಟಿ ಟಿಯಲ್ಲಿ ರಿಲೀಸ್ ಆಗೋದು ಯಾವಾಗ ಸರಿಯಾಗಿ ಗೊತ್ತಿಲ್ಲ, ಆದರೆ ಒಂದು ಸಣ್ಣ ಮಾಹಿತಿ ಇದೆ ನೋಡಿ. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೇವೆ. ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಕಮಲ್ ಹಾಸನ್ ನಟನೆಯ ಥಗ್ ಲೈಫ್ ಚಿತ್ರ ಶೀಘ್ರದಲ್ಲೇ ಒ ಟಿ ಟಿಯಲ್ಲಿ ಬಿಡುಗಡೆಯಾಗಲಿದೆ ಎಂಬ ಮಾಹಿತಿ ಹೊರಬಂದಿದೆ. ಮಣಿರತ್ನಂ ನಿರ್ದೇಶನ, ಕಮಲ್ ಹಾಸನ್ ಮುಂತಾದವರು ದೊಡ್ಡ ತಾರಾ ಹೊಂದಿರುವ ಚಿತ್ರ ಥಗ್ ಲೈಫ್. ಮೂವತ್ತು ವರ್ಷಗಳ ನಂತರ ಮಣಿರತ್ನಂ ಕಮಲ್ ಹಾಸನ್ ಕಮಲ್ ಕಾಂಬಿನೇಷನ್ ಮತ್ತೆ ಒಂದಾಗಿದ್ದ ಚಿತ್ರದ ಮೇಲೆ ಭಾರಿ ನಿರೀಕ್ಷೆ ಇತ್ತು. ತಮಿಳು, ತೆಲುಗು, ಮಲಯಾಳಂ, ಕನ್ನಡ ಮತ್ತು ಹಿಂದಿ ಭಾಷೆಗಳಲ್ಲಿ ಚಿತ್ರ ನಿರ್ಮಾಣವಾಗಿತ್ತು. ಕನ್ನಡ ಭಾಷೆ ವಿವಾದದಿಂದ ಕರ್ನಾಟಕ ಮಾತ್ರ ಚಿತ್ರ ಬಿಡುಗಡೆಯಾಗಿಲ್ಲ. ಉಳಿದ ನಾಲ್ಕು ಭಾಷೆಗಳಲ್ಲಿ ಜೂನ್ ಐದರಂದು ಚಿತ್ರ ಬಿಡುಗಡೆಯಾಯಿತು. ಆದರೆ ಚಿತ್ರ ನಿರೀಕ್ಷೆಗೆ ತಕ್ಕಂತೆ ಇದು ಮಟ್ಟದಲ್ಲಿ ಯಶಸ್ಸು ಗಳಿಸಿಲ್ಲ ಅಂತಲೇ ಹೇಳ್ಬೋದು. ಸುಮಾರು ಭಾರತದಾದ್ಯಂತ ಸುಮಾರು ನಲವತ್ತು ಕೋಟಿ ರು ಗಳಿಕೆ ಕಂಡಿತ್ತು. ಇದು ಇಂಡಿಯನ್ ಟೂ ಚಿತ್ರಕ್ಕಿಂತಲೂ ಕಡಿಮೆ ಎಂದು ವಿಮರ್ಶೆ ಅಭಿಪ್ರಾಯವಾಗಿದೆ. ಚಿತ್ರಕಥೆ ಚೆನ್ನಾಗಿರಲಿಲ್ಲ, ಚಿತ್ರ ಓದೋದಿಲ್ಲ ಓಡೋದಿಲ್ಲ ಎಂಬ ಈ ಚಿತ್ರ ಒಂದು ಉತ್ತಮ ಉದಾಹರಣೆ. ಚಿತ್ರ ಶೀಘ್ರದಲ್ಲೇ ಒ ಟಿ ಟಿ ಬಿಡುಗಡೆಯಾಗಲಿದೆ ಎಂಬ ಮಾಹಿತಿ ಲಭ್ಯವಾಗಿದೆ. ಯಾಕಂತೇಳಿದರೆ ಚಿತ್ರ ಓಡಲಿಲ್ಲ ಅಂತ ಹೇಳಿದರೆ ಬೇಗ ಒ ಟಿ ಟಿಗೆ ಹಾಕ್ತಾರೆ, ಆದ್ದರಿಂದ ಒ ಟಿ ಟಿಗೆ ಬರೋ ಸಾಧ್ಯತೆ ಇದೆ. ಯಾವಾಗ ಬರುತ್ತೆ, ಏನು ಬರುತ್ತೆ ಅಂತ ಈ ಚಾನಲಲ್ಲಿ ಬರಬಹುದು ಮುಂದೆ. Love you so much.